ಬನ್ನಿ ವೀಕ್ಷಕರೇ, ಇವತ್ತು ಪ್ರಶಾಂತ್ ಅವ್ರ ಫಾರ್ಮ್ನ ನೋಡೋಣ, ಏನೇನು ಮಾಡಿದ್ದಾರೆ ಎಂತೆಂತ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಪ್ರಶಾಂತ್ ಅವ್ರು, ನಾವು ಕೆಲವೊಂದು ಬಾರಿ ನಿಮ್ಗೆ ಹೇಳಿದ್ವಿ ಅಣಬೆನಲ್ಲಿ ಯಾವ ರಾ ಮೆಟೀರಿಯಲ್ ಯೂಸ್ ಮಾಡ್ತೀವಿ ಅಂತೇಳಿ.
ಹಾಂ
ನೀವಿಲ್ಲಿ ಯಾವ್ಯಾವ ರಾ ಮೆಟೀರಿಯಲ್ ಯೂಸ್ ಮಾಡ್ತೀವಿ ಅಂತ ತಿಳ್ಕೊಬೋದಾ ನಾವು?
ಸರ್, ನಾವು ಭತ್ತದ ಹುಲ್ಲು ಸರ್, ಭತ್ತದ ಹುಲ್ಲು ಯೂಸ್ ಮಾಡ್ತೀನಿ.
ಹಾಂ, ಓಕೆ, ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ ನನಗೆ ಯಾವ ಥರ ಏನು ಅಂತ?
ಹಾಂ ಆಯಿತು ಸರ್, ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್.
ಹಾಂ,
ನಾನು ಭತ್ತದ ಹುಲ್ಲು ಆಲ್ರೆಡಿ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀನಿ, ಮಳೆಗಾಲಕ್ಕೆಲ್ಲ ಆಗಲಿ ಅಂತ ಹೇಳಿ ಫುಲ್ಲು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ, ಸರಿ.
ಆಮೇಲೆ ಈ ಥರ ತುಂಬಿಟ್ಕೊತೀನಿ ಸರ್, ಚಾಪ್ ಮಾಡಿ
ನೋಡ್ಬೋದು ವೀಕ್ಷಕರೇ, ಏನಂದರೆ ನಾವು ಕೆಲವು ಹೇಳಿರ್ತೀವಿ ಟ್ರೈನಿಂಗಲ್ಲಿ, ಏನಂದರೆ ಕೆಲವು ರಾ ಮೆಟೀರಿಯಲ್ ಯೂಸ್ ಮಾಡ್ಬೋದು ಅಂತ ಹೇಳಿರ್ತೀವಿ. ಅದರಲ್ಲಿ ಇದು ಒಂದು ಭತ್ತದ ಹುಲ್ಲನ್ನ ಈ ಥರ ಇವ್ರು ಕಟ್ ಮಾಡ್ತಿದ್ದಾರೆ, ಕಟ್ ಮಾಡ್ಬಿಟ್ಟು ಈ ಥರ ಸ್ಟಾಕ್ ಮಾಡ್ತಾರೆ. ಮುಂದೆ
ಇದು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದನ್ನ ಗಟ್ಟಿಯಾಗಿ ಕಟ್ಟಿ ಇಲ್ಲಿ ಡ್ರಮ್ ಇದೆಯಲ್ಲ ಸರ್, ಇದಕ್ಕೆ ಮುಕ್ಕಾಲು ಡ್ರಮ್ ನೀರು ಹಾಕಿ ಇದರಲ್ಲಿ 2-3 ಚೀಲ ನೆನೆಸ್ತೀವಿ.
ಸರಿ
ನೆನೆಸಿ ಅದ್ರ ಮೇಲೆ ಒಂದು ಕಲ್ಲು ಹಾಕಿ ಅದು ಮೇಲೆ ಎಳ್ಳಿಲ್ದಂಗೆ ನೆನೆಸಾಕಿ ಇಡ್ತೀವಿ.
ಸರಿ ಪ್ರಶಾಂತ್ ಅವ್ರೆ, ಇವಾಗ ನಾವು ಹೇಳಿದ್ವಿ ಏನಂದರೆ ನಿಮಗೆ ಚಾಪ್ ಕೊಟ್ಟರು ಅವಶ್ಯಕತೆ ಬೀಳಲ್ಲ ಅಂದರೆ ನಿಮ್ಮ ಚಾಪ್ ಕೊಟ್ಟರೆ ಮೊದಲೇ ಇತ್ತ ನಾ ಹೇಳಿದ್ಮೇಲೆ ತೊಗೊಂಡ್ರು?
ಹ್ಞೂ ಇಲ್ಲ ಸರ್, ನಾನು ನೀವು ಟ್ರೈನಿಂಗ್ ಕೊಟ್ಟ ಮೇಲೆ ನಾವು ನೀವು ಹೇಳಿದ ಮೇಲೆ ನಾವು ಚಾಪ್ ಕಟ್ರ್ ತಗೊಬಂದಿದ್ದು ಕೃಷಿ.
ನಾವು ಕೆಲವೊಂದು ಹೇಳಿದ್ವಿ ಟ್ರೈನಿಂಗಲ್ಲಿ ಚಾಪ್ ಕೊಟ್ಟರೆ ಅವಶ್ಯಕತೆ ಇರಲ್ಲ ಅಂತ ಕೆಲವೊಂದು ಸಲ ಹೇಳಿರ್ತೀವಿ ನಾವು.
ಹೌದು ಹೌದು.
ಸೊ ಸಣ್ಣದು ಮಾಡ್ಕೋಬೋದಿತ್ತಂತ, ಅದು ದೊಡ್ಡದು ಚಾಪ್ ಕೊಟ್ಟರೆ ಮೊದಲೇ ಇಲ್ಲ ನಿಮ್ಮ ಹತ್ರ.
ಹಾಂ ಸರ್, ದೊಡ್ಡದೇ ಯಾಕಂದರೆ ನಾವು ಮೊದಲು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿರ್ತೀವಲ್ಲ ಸರ್, ಆಮೇಲೆ ಹೋಗ್ತಾ ಹೋಗ್ತಾ ನಮಗೆ ದೊಡ್ಡದು ಬೇಕು ಅನ್ನಿಸ್ದಾಗ ತಗೊಳ್ಳೇಬೇಕಾಗತ್ತೆ.
ಹಾಂ,
ಅದಕ್ಕೋಸ್ಕರ ನಾವು ಕೈಯಲ್ಲಿ ದುಡ್ಡಿದ್ದಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ದಾಗ ತಗೊಬಿಡ್ಬೇಕು ಅನ್ನಿಸ್ತು, ತಗೊಂಡಿದ್ದೀನಿ.
ಓಕೆ,
ಚಾಪ್ ಕಟ್ರು ನನಗೆ ಕೃಷಿ ಇಲಾಖೆಯಲ್ಲಿ ಸಬ್ಸಿಡೀಲಿ ಸಿಕ್ಕಿರೋದು ಸರ್ ಇದು.
ಸರಿ, ನೋಡ್ಬೋದು. ಓಕೆ,
ಒಂದು ಕಾಲು ಗಂಟೆಯಲ್ಲಿ ಒಂದು ಮಿಷನ್ ಪಿಂಡಿ ಬರುತ್ತಲ್ಲ ಸರ್ ಹುಲ್ಲು, ಕಾಲು ಗಂಟೆಯಲ್ಲಿ ಒಂದು ಮಿಷನ್ ಪಿಂಡಿ ಹೊಡಿತೀನಿ.
ಸರಿ. ಹಾಂ, ಒಂದು 20-25 ಕೆಜಿ. ಹಾಂ,
ಚೆನ್ನಾಗಿ ಕಟ್ಟಾಗುತ್ತೆ, ಸಣ್ಣ ಸಣ್ಣದಾಗಿ ಚೆನ್ನಾಗಿ ಕಟ್ಟಾಗುತ್ತೆ.
ಇದು ಬರ್ತಿದೆಯಾ ನಿಮಗೆ?
ಹೌದು ಸರ್, ವರ್ತೆ ಆಗಿದೆ, ವರ್ತಿದೆ ಸರ್.
ಇದು ಬರ್ತಿದೆ. ಎಷ್ಟು ಕೊಟ್ಟರು ಇದಕ್ಕೆ?
ಇದಕ್ಕೆ ಸಬ್ಸಿಡಿ ಎಲ್ಲ ಕಳೆದು ನಾನು 16.5 ಕಟ್ಟೆ ಸರ್.
16.5.
ಹೌದು ಸರ್.
ಒಳ್ಳೇದು. ವೀಕ್ಷಕರು ನೋಡ್ಬೋದು, ಇದು ಕೂಡ ನೀವು ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡಿಲ್ಲ ಅಂದರೆ ಸಣ್ಣ ಮ್ಯಾನ್ಯಲಿ ಕೂಡ ಬರ್ತದೆ, ಮ್ಯಾನ್ಯಲ್ ಕೂಡ ಯೂಸ್ ಮಾಡ್ಬೋದಾಗುತ್ತೆ. ಓಕೆ, ಮುಂದೆ ನಾನು ಕೌಶಿಕ್ ಅವ್ರದ್ದು ಇವತ್ತು ಹೋಗ್ಬೇಕು ಅಂತಿತ್ತು ವಿಚಾರ.
ಹಾಂ
ಅವರು ಬೆಳಗ್ಗೆ ಫೋನ್ ಮಾಡಿದ್ರೆ ಹಿಂಗೆ ಅಂತಂದ್ರೆ, ಸೊ ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀನಿ ಬೇಡ.
ಹಾಂ
ನೆಕ್ಸ್ಟ್ ಟೈಮ್ ಸಿರ್ಸಿಗೆ ಹೋಗ್ಬೇಕು, ಸಿರ್ಸಿಲಿ ಒಂದು ಫಾರ್ಮ್ ಇದೆ.
ಆಮೇಲೆ ಇವರು
ಇಲ್ಲಿ ನೋಡ್ಬೋದು, ಇವ್ರ ಫಾರ್ಮಿಗೆ ಈಗ ನೋಡ್ತಾ ಇದೀವಿ. ಒಳಗಡೆ ಏನೇನಿದೆ ಅಂತ ಒಂದು ಬೈ ಒಂದು ತೋರಿಸ್ಕೊಂತ ಹೋಗ್ತೀನಿ ನಾನು, ನೋಡ್ಬೋದು.
ಸರ್, ನಾವು ಭತ್ತದ ಹುಲ್ಲು ನೆನೆಸಾದ್ಮೇಲೆ ಆ ಹುಲ್ಲನ್ನು ತಗೊಬಂದು ಇಲ್ಲಿ ಹಂಡೆ ಇದೆ.
ಹಾಂ
ನಾವು ಬೇರೆ ಯಾವುದು ಡ್ರಮ್ ಗಿಮ್ ಯೂಸ್ ಮಾಡಿಲ್ಲ. ನಾವು ಫಿಕ್ಸೆಡ್ ಹಂಡೆ ಇತ್ತಲ್ಲ, ಆ ಹಂಡೆಗನ್ನೇ ಯೂಸ್ ಮಾಡ್ತಾಯಿದ್ದೀನಿ ನಾನು.
ಸರಿ. ಈ ಕಡೆ ನಿಮ್ಮ ಶಿವಮೊಗ್ಗ ಸೈಡ್ ಇದು ಈ ಥರ ಜಾಸ್ತಿ ಅಲ್ಲ ಶಿವಮೊಗ್ಗ ಸೈಡ್ ಈ ಕಡೆ?
ಆ ಕಡೆ ಬೆಂಕಿ ಹಾಕಿ. ಹೌದು ಸರ್, ಹೌದು ಸರ್, ಈ ಥರನೇ ಹಂಡೆ ಇರೋದು.
ಓಕೆ,
ಇದು ಯಾವಾಗಲೂ ಬಿಸಿ ಇರುತ್ತೆ ಮತ್ತು ತಾಮ್ರದ ಹಂಡೆ ಆಗಿರೋದ್ರಿಂದ ಒಳ್ಳೆ ಹೀಟ್ ಇರುತ್ತೆ.
ಸರಿ ಸರಿ ಸರಿ. ಹಾಂ,
ಆದರೆ ಇದರಲ್ಲೇ ನಾವು ಕುದಿಸ್ತೀವಿ, ನೀರನ್ನ ಕುದಿಸಿ ಬಾಯ್ಲ್ ಮಾಡಿ ತೆಗಿತೀವಿ.
ಓಕೆ, ನೀವು ಬಾಯ್ಲಿಂಗ್ ಮೆಥಡ್ ಮಾಡ್ತಾ ಇದ್ದೀರಿ.
ಹೌದು, ಬಾಯ್ಲಿಂಗ್ ಮೆಥಡ್ ಮಾಡ್ತಾ ಇರೋದು ಸರ್.
ಸರಿ ಸರಿ ಸರಿ. ಓಕೆ,
ಇಲ್ಲಿಂದ ಎತ್ತಿ ಆಮೇಲೆ ನಾವು ಹುಲ್ಲನ್ನ ಅಲ್ಲಿ ಪ್ಯಾಕಿಂಗ್ ರೂಮಿಗೆ ತಗೊಬರ್ತೀವಿ ಸರ್.
ಆಲ್ರೆಡಿ ಪ್ಯಾಕಿಂಗ್ ಮಾಡ್ತಾ ಇದ್ದೀರಾ ಇವಾಗ?
ಹೌದು ಸರ್, ಇಲ್ಲಿ ಪ್ಯಾಕಿಂಗ್ ಮಾಡೋಕ್ಕೆ ಇಲ್ಲಿ ಒಂದು 3-4 ತಾಸು ಡ್ರೈ ಮಾಡೋಕ್ಕೆ ಸ್ವಲ್ಪ ಒಂದು 80% ಡ್ರೈ ಮಾಡ್ತೀವಿ.
ಹ್ಞೂ.
ಅದು ಆದಮೇಲೆ ನಾವು ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಪ್ರಶಾಂತ್ ಅವ್ರೆ, ದಿನಕ್ಕೆ ಎಷ್ಟು ಬ್ಯಾಗ್ ಮಾಡ್ತಾ ಇದ್ದೀರಿ ನೀವು ಇವಾಗ?
ಸರ್, ಹೆಚ್ಚು ಕಡಿಮೆ ಒಂದು 20ರಿಂದ 25 ಬ್ಯಾಗ್ ಮಾಡ್ತೀವಿ ಸರ್ ಡೈಲಿ.
ಎಷ್ಟು ಬ್ಯಾಗ್ ಮಾಡ್ಬೋದು ಮ್ಯಾಕ್ಸಿಮಮ್? ಎಷ್ಟು ಬ್ಯಾಗ್ ನಿಮ್ಮ ಒಬ್ಬರ ಕಡೆಯಿಂದ ಎಷ್ಟು ಬ್ಯಾಗ್ ಮಾಡೋಕ್ಕಾಗುತ್ತೆ?
ಸರ್, ಡೈಲಿ ಮ್ಯಾಕ್ಸಿಮಮ್ ಒಬ್ರ ಕಡೆ ಅಂದರೆ ಒಂದು ನಾವು ಬೇರೆ ಎಲ್ಲ ಕೆಲಸ ಬಿಟ್ಟು ಇದೇ ಮಾಡ್ತೀವಿ ಅಂದರೆ 20 ಬ್ಯಾಗ್ ಮಾಡ್ಬೋದು.
ಹಾಂ
ನಾವು ಬೇರೆ ಕೆಲಸ ಇರೋದ್ರಿಂದ ಇದೇ ನಾವು ಒಬ್ಬರಾದರೆ 10 ಬ್ಯಾಗ್ ಮಾಡ್ಬೋದು.
ಹಾಂ, ಸರಿ.
ನಾವು ನಮ್ಮ ಮನೆಯವರು ನಮ್ಮಮ್ಮ ಎಲ್ಲ ಹೆಲ್ಪ್ ಮಾಡೋದ್ರಿಂದ ನಾವು ಹೆಚ್ಚು ಕಡಿಮೆ ಒಂದು 20ರಿಂದ 25 ಬ್ಯಾಗ್ ಮಾಡ್ತೀವಿ ಸರ್.
ಹಾಂ ಹಾಂ, ಬ್ಯಾಗ್ ಮಾಡ್ತೀರಿ.
ಹೌದು, ಡೈಲಿ.
ಓಕೆ, ವೀಕ್ಷಕರು ನೋಡ್ಬೋದು, ಇಲ್ಲಿ ಅವರವ್ರ ಕೆಪಾಸಿಟಿ ಮೇಲೆ ಅವ್ರಿಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದಾರೆ. ಸೊ ಕೆಲವೊಬ್ರು ಕೆಪಾಸಿಟಿ ಮೇಲೆ ಬಂದರೆ ಇವಾಗ ಇವ್ರು 20 ಬ್ಯಾಗ್ ಮಾಡ್ತಾರೆ, ಕೆಲವೊಬ್ರು 40 ಬ್ಯಾಗ್ ಮಾಡ್ತಾರೆ. ಅವ್ರವ್ರ ಕೆಪಾಸಿಟಿ ಮೇಲೆ ಅವ್ರವ್ರ ತಕ್ಕಂತಿರುತ್ತೆ. ಸೊ ಇವರು ದಿನಕ್ಕೆ 20 ಬ್ಯಾಗ್ ಮಾಡ್ತಾ ಇದ್ದಾರೆ. ಮುಂದೆ ಇಲ್ಲಿ 20 ಬ್ಯಾಗ್ ಡೈಲಿ 20 ಬ್ಯಾಗ್ ಮಾಡಿ ಇಲ್ಲಿಂದ ಮುಂದಿನ ಪ್ರೊಸೀಜರ್ ಏನು ಮಾಡ್ತಾರೆ?
ಹೌದು ಸರ್, ಇಲ್ಲಿಂದ ಪ್ಯಾಕಿಂಗ್ ಮಾಡಿ ಇದು ಪ್ಯಾಕಿಂಗ್ ಆದ ತಕ್ಷಣ ಈ ಥರ ಪ್ಯಾಕಿಂಗ್ ಆದ ತಕ್ಷಣ ಇದನ್ನು ನಾವು ಡಾರ್ಕ್ ರೂಮಲ್ಲಿ ಇಡ್ತೀವಿ ಸರ್.
ಸರಿ, ಒಳ್ಳೆಯದು.
ಡಾರ್ಕ್ ರೂಮ್ ತೋರಿಸ್ತೀನಿ ನೋಡಿ. ಎಲ್ಲ
ಇದು ಡಾರ್ಕ್ ರೂಮ್,
ಇದು ಸರ್ ಡಾರ್ಕ್ ರೂಮ್. ಇದು ಇಲ್ಲಿ ತೂಗಕ್ಕೆ ಹಾಕಿಲ್ಲ, ಇಲ್ಲಿ ಕೆಳಗಡೆ ಇಟ್ಟಿದ್ದೀನಿ, ಇವೆಲ್ಲ ಹಾಕಬೇಕಿತ್ತು.
ಒಳ್ಳೆಯದು.
ಈ ಥರ ಡಾರ್ಕ್ ರೂಮಲ್ಲಿ 18 ದಿನ ಇಡ್ತೀನಿ ಸರ್. ಇಲ್ಲಿ 18 ದಿನ ಇಡ್ತೀನಿ.
18 ದಿನ ಇಡ್ತೀರಿ. ಸರಿ.
18 ದಿನ ಇಟ್ಟಾದಮೇಲೆ ಇನ್ನೊಂದು ಡಾರ್ಕ್ ರೂಮ್ ಇದೆ ಸರ್.
ಪ್ರಶಾಂತ್ ಅವರೇ, ಈ ರೂಮ್ ಸೈಜ್ ಏನಿದು?
ಸೈಜು ಹೆಚ್ಚು ಕಡಿಮೆ ಒಂದು 8 by 6 ಇರ್ಬೋದು ಸರ್.
ಇಲ್ಲಿ ಎಷ್ಟು ಬ್ಯಾಗ್ ಬರುತ್ತೆ ಅಂದಾಜಿನ ಮೇಲೆ?
8 ಬೈ
ಒಂದು 200 ಬ್ಯಾಗ್ ಬರುತ್ತೆ.
ಒಂದು 200 ಬ್ಯಾಗು ಸರ್. 200 ಬ್ಯಾಗ್.
6x8 200 ಬ್ಯಾಗ್ ಅಂದರೆ 6 7 ಲೇಯರಿಂಗ್
ಹಾಂ, ಹೌದು ಸರ್. ಆಮೇಲೆ ಇಲ್ಲಿ ಇಲ್ಲ ಇಲ್ಲದೆ ಮತ್ತೆ ಇಲ್ಲಿ ನೆಲ ಮೇಲೂ ಇಡ್ತೀವಿ ಸರ್. ನೆಲ ಮೇಲೆ ಈ ಥರ ಇಡ್ತೀವಿ.
ಹೊರಗಡೆ ಕೆಳಗಡೆ ಇಡ್ತೀರಿ. ಸರಿ,
ಆಮೇಲೆ ಜಾಸ್ತಿ ಬ್ಯಾಗ್ ಆಯ್ತಾ ಡೇಟ್ ಮುಗೀತು ಅಂದ ತಕ್ಷಣ ಹೊರಗೆ ಹಾಕ್ತಾ ಖಾಲಿ ಆಗಿಬಿಡುತ್ತೆ.
ವೀಕ್ಷಕರು ನೋಡ್ಬೋದು, ನಾವಿಲ್ಲಿ ಏನಂದರೆ ಹೇಳಿರ್ತೇವೆ ಕೆಲವೊಬ್ರಿಗೆ, ಈಗ ನಾನು ಲಕ್ಷಗಟ್ಟಲೆ ದುಡ್ಡು ಹಾಕ್ತೀನಿ ಮತ್ತೊಂದು ದಿನ ಮಾಡ್ತೀನಿ ಅಂದವಾಗ ಹೇಳಿರ್ತೀವಿ, ಇರೋ ಜಾಗದಲ್ಲೇ ಮೊದಲು ಸ್ಟಾರ್ಟ್ ಮಾಡಿರಿ, ಒಂದು ಕೆಲವು ಸಾರಿ ನಿಮ್ಗೆ ಸಕ್ಸಸ್ ಅನ್ನಿಸ್ತು ನಾನು ಮಾಡ್ಬೋದು ಅನ್ಸಿದಾಗ ಮಾತ್ರ ಮುಂದುವರೀರಿ ಅಂತ ಹೇಳಿರ್ತೀವಿ. ಸೊ ಅದೇ ರೀತಿ ಪ್ರಶಾಂತ್ ಅವರು ಮಾಡ್ಕೊಂಬಂದಿದ್ದಾರೆ, ನೋಡ್ಬೋದು ಇಲ್ಲಿ.
ಇದು 6x8 ಜಾಗ. 6x8 ಜಾಗದಲ್ಲೇ ಹೆಚ್ಚು ಕಮ್ಮಿ ಅರೌಂಡ್ 200, 150ರಿಂದ 200 ಬ್ಯಾಗ್ ಇಡ್ತಾರಂತ ಇವರು. ನೋಡ್ಕೋಬೋದು ನೋಡಿ, ಈ ಥರ ಎಲ್ಲ ಮಾಡಿದ್ದಾರೆ. ಸೊ ಇಲ್ಲಿ ಟೆಂಪ್ರೇಚರ್ ಎಷ್ಟು ಮೆಜರ್ ಮಾಡ್ತಿದ್ರಿ ನೀವು?
ಸರ್, ಟೆಂಪ್ರೇಚರು ಒಂದು 30, 25, 30 ಇರುತ್ತೆ ಸರ್.
30 ತನಕ ಆಗುತ್ತೆ.
ಹೌದು ಹೌದು
ಓಕೆ, ಒಳ್ಳೇದು. ಬನ್ನಿ ಮುಂದೆ ನೋಡೋಣ. ಇಲ್ಲಿ 18 ದಿವಸ ಇಡ್ತೀರಾ?
ಸರಿ. ಹೌದು ಸರ್, ಇದೊಂದು ಡಾರ್ಕ್ ರೂಮ್ ಇದೆ, ಅದು ಸಾಕಾಗಲ್ಲ ಅಂತ ಹೇಳಿ ಇನ್ನೊಂದು ಡಾರ್ಕ್ ರೂಮ್ ಮಾಡಿದ್ದೀನಿ ಸರ್. ಅದು ಸಾಕಾಗಲ್ಲ ಅಂತ ಹೇಳಿ ಇನ್ನೊಂದು ಡಾರ್ಕ್ ರೂಮ್ ಮಾಡಿದ್ದೀನಿ ಸರ್.
ಮತ್ತೊಂದು. ಓಕೆ, ಆ ಶೆಡ್ಡಿಗೆ ಇದು ಸಾಕಾಗಲ್ಲ ಅಂತೇಳಿ.
ಹೌದು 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 ಸರ್.
ಸರಿ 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 ಸರಿ.
ನಾವು ಫಸ್ಟು ಅದನ್ನು ಮಾತ್ರ ಮಾಡ್ಕೊಂಡಿದ್ವಿ. ಜಾಸ್ತಿ ಬ್ಯಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಿಂದ ಅದು ಸಾಕಾಗಲ್ಲ ಅಂತ ಗೊತ್ತಾಯಿತು.
ಹಂತ ಹಂತವಾಗಿ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೀರಿ.
ಇದೊಂದು ಹೌದು, ಇದಕ್ಕೆ ಒಂದು ಟಾರ್ಪಲ್ ಹಾಕಿ ಎಲ್ಲ ಡಾರ್ಕ್ ರೂಮ್ ಮಾಡಿದ್ದೀನಿ ಸರ್.
ಒಳ್ಳೇದು. ಫ್ಲೋಟಿಂಗ್ ರೂಮ್ ಅಲ್ಲಿ ಓಪನ್ ಮಾಡಿದಾರೆ ಹೊರಗಡೆ,
ಹೌದು ಸರ್, ಶೆಡ್ಡೆಲ್ಲ ರೆಡಿ ಮಾಡಿದ್ನಲ್ಲ ಸರ್, ಅಲ್ಲಿ ಫ್ರೂಟಿಂಗ್ ರೂಮ್ ಮಾತ್ರ ಇಟ್ಕೊಂಡಿದ್ದೀನಿ ಅಲ್ಲಿ.
ನೋಡ್ಕೊಬರೋ ಬರೀ. ಅದು
ಓಕೆ ಸರ್.
ಡಾಕ್ಟ್ರು ಅವರು, ಅವ್ರದ್ದು ಜೀವಾಣು ಜಾಸ್ತಿ ಇದಾವೆ. ಒಂದೇ ಡಿಕಂಪೋಸರಲ್ಲಿ ಅವರು ಒಂದು ಹೆಚ್ಚು ಕಮ್ಮಿ ಭಾಳ ಒಂದು ಹೆಚ್ಚು ಕಮ್ಮಿ ಒಂದು 500-600 ಜೀವಾಣುಗಳಿದ್ದಾವೆ.
ಹ್ಞೂ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಅಣಬೆ ಕೃಷಿಕ ಮಹೇಶ್ ಕೋಲೂರು ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಬಂದಿದ್ದೀವಿ ನಮ್ಮ ಕಡೆಯಿಂದ ಯಾರು ಟ್ರೈನಿಂಗ್ ತೊಗೊಂಡು ದೊಡ್ಡ ಮಟ್ಟದಲ್ಲಿ ಅಣಬೆ ಬೆಳೀತಿರ್ತಾರಲ್ಲ, ಇವತ್ತಿನಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ನಾವು ಶಿವಮೊಗ್ಗ ಜಿಲ್ಲೆಯ ಅನಂತಪುರ ಗ್ರಾಮಕ್ಕೆ ಬಂದಿದ್ದೀವಿ. ಈ ರೈತರ ಹೆಸರು ಪ್ರಶಾಂತ್ ಅಂತ ಹೇಳಿ. ಈಗ ಅವ್ರ ಪರಿಚಯ ಅವ್ರು ಮಾಡ್ಕೊತಾರೆ, ಒಂದು ಮಾತು ಅವ್ರ ಪರಿಚಯ ಕೇಳ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಪ್ರಶಾಂತ್ ಅಂತ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಆನಂದಪುರ ಅಂತ ನಮ್ಮೂರು. ನಾನು ಈ ಮಹೇಶ್ ಸರ್ ಹತ್ರ ಟ್ರೈನಿಂಗ್ ತಗೊಂಡು ಅಣಬೆ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಅಣಬೆ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಳ್ಳೆ ಇಳುವರಿನೇ ಬರ್ತಾಯಿದೆ. ಮಧ್ಯೆ ಮಧ್ಯೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದೆಲ್ಲ ಮಹೇಶ್ ಸರ್ ಸಲಹೆಯಿಂದ ಎಲ್ಲ ಸರಿ ಹೋಯಿತು.
ಪ್ರಶಾಂತ್ ಅವರೇ, ಈಗ ಅಣಬೆ ಕೃಷಿ ಈಗ ಮಾಡ್ತಿದ್ದೀರಿ. ಸೊ ನಮ್ಮ ಹತ್ರ ನೀವು ಟ್ರೈನಿಂಗ್ ತೊಗೊಂಡು ಎಷ್ಟು ದಿವಸ ಆಯಿತು?
ನವೆಂಬರ್ ತಿಂಗಳಲ್ಲಿ ತಗೊಂಡಿದ್ದು ಸರ್, ಲಾಸ್ಟ್ ಇಯರ್.
ಅಂದರೆ ಹಾಂ, ಸ್ಟಾರ್ಟಿಂಗಲ್ಲಿ ನಾನು ನಿಮ್ಮ ಅನುಭವ ಕೇಳಿದ್ರೆ, ನಾನು ಸ್ಟಾರ್ಟಿಂಗಲ್ಲಿ ನಿಮ್ಮ ಅನುಭವ ಯಾವ ಥರ ಇತ್ತು? ಈ ಅಣಬೆ ಕೃಷಿಗೆ ಬಂದ್ರಿ, ನಮ್ಮ ಹತ್ರ ಬಂದ್ರಿ, ಮೈಸೂರಲ್ಲಿ ಬ್ರಾಂಚಿಗೆ ಟ್ರೈನಿಂಗ್ ತಗೊಂಡ್ರಿ, ಟ್ರೈನಿಂಗ್ ತಗೊಂಡಾದ್ಮೇಲೆ ಸ್ಟಾರ್ಟ್ ಮಾಡಿದ್ರಿ ಅಣಬೆ ಕೃಷಿ.
ಹೌದು
ನೀವು ಎಷ್ಟಿಂದ ಸ್ಟಾರ್ಟ್ ಮಾಡಿದ್ರಿ, ಇವಾಗ ಏನು ನಡೀತಿದೆ ನಿಮ್ಮದು?
ಸರ್, ನಾವು ಅದೇ ನವಂಬರ್ ಎಂಡಿಂಗಲ್ಲಿ ನಿಮ್ಮ ಹತ್ರ ಟ್ರೈನಿಂಗ್ ತಗೊಂಡಿದ್ದು. ಟ್ರೈನಿಂಗ್ ತಗೊಂಡು ಬಂದು ಈ ಶೆಡ್ದು ರೆಡಿ ಮಾಡೋಕ್ಕೆ ಹೆಚ್ಚು ಕಡಿಮೆ ಒಂದು ತಿಂಗಳು ತಗೊಂಡೆ ನಾನು. ತಗೊಂಡು ಒಂದು ವಾರದಲ್ಲೇ ನಾನೆಲ್ಲ ಬೀಜ ಎಲ್ಲ ತರಿಸಿ, ನಿಮ್ಮ ಹತ್ರನೇ ಬೀಜ ತರಿಸಿ ಎಲ್ಲ ಸ್ಟಾರ್ಟ್ ಮಾಡಿ ಅಣಬೆ ಫಸ್ಟ್ ಬೆಳೆ ಎಲ್ಲ ಒಳ್ಳೆ ಚೆನ್ನಾಗೇ ಬಂತು. ನಮಗೆ ತುಂಬ ಖುಷಿ ಆಯಿತು ಅವಾಗ, ಆರಾಮಾಗಿ ಬೆಳಿಬೋದು ಅಂತ. ಆಮೇಲೆ ಈ ಶೆಡ್ಡೆಲ್ಲ ರೆಡಿ ಆದಮೇಲೆ ಮತ್ತೆ ಇಲ್ಲಿ ಬೀಜ ತರಿಸಿ ಡೈಲಿ ರೊಟೀನ್ ಮಾಡೋಕೆ ಹಿಡ್ದೆ, ಬೀಜ ಪ್ಯಾಕಿಂಗೆಲ್ಲ ರೊಟೀನ್ ಮಾಡೋಕೆ ಹಿಡ್ದೆ. ಅವಾಗೆಲ್ಲ ಚೆನ್ನಾಗಿ ಬೆಳೆ ಬರ್ತಾಯಿತ್ತು. ಇವಾಗಲೂ ಸಹಿತ ಚೆನ್ನಾಗಿ ಬೆಳೆ ಬರ್ತಾಯಿದೆ.
ಮೊದಲನೇದಾಗಿ ಎಷ್ಟಿಂದ ಸ್ಟಾರ್ಟ್ ಮಾಡಿದ್ರಿ ನೀವು?
ಸರ್, ಶೆಡ್ಡು ಬಿಟ್ಟರೆ ನಾ ಸ್ಟಾರ್ಟ್ ಮಾಡಿದ್ದು ಒಂದು ಹೆಚ್ಚು ಕಡಿಮೆ ಒಂದು 5,000 ರಿಂದ 10,000 ಇರ್ಬೋದು ಸರ್.
5,000 ರಿಂದ 10,000 ಮೊದಲು ನೀವು ಸ್ಟಾರ್ಟ್ ಮಾಡಿದ್ರಿ. ಈ ಶೆಡ್ ಇವಾಗ ಎಷ್ಟು ದಿವಸ ಆಯ್ತು ಈ ಶೆಡ್ ಹಾಕಿ ನೀವು?
ಶೆಡ್ ಹಾಕಿ ಒಂದು 3 ತಿಂಗಳಾಯಿತು
3 ತಿಂಗಳಾಯ್ತು. ಈ ಶೆಡ್ ಹಾಕಿದ್ಮೇಲೆ ಈ ಶೆಡ್ಡಲ್ಲಿ ನೀವು ಎಷ್ಟು ಅಣಬೆನ ತೆಗ್ದಿದ್ದೀರಿ?
ಸರ್. ಡೈಲಿ ಒಂದು 3ರಿಂದ 4 ಕೆಜಿ ತೆಗಿತಾ ಇದ್ದೀನಿ ಸರ್.
ಇವಾಗ 3ರಿಂದ 4 ಕೆಜಿ ತೆಗಿತಾ ಇದ್ರಿ.
4 ಕೆಜಿ.
ಸೇಲ್ಸ್ ಎಲ್ಲಿ ಮಾಡ್ತಾಯಿದ್ರಿ?
ಸೈಸಿಗೆ ಸೇಲ್ಸ್ ಎಲ್ಲ ಇಲ್ಲೇ ಲೋಕಲ್ ಸರ್.
ಸೊ ಈಗ ನಮ್ಮದು ಒಂದು Namasthe naturals ನಮ್ಮ ಕಡೆ ಟ್ರೈನಿಂಗ್ ತೊಗೊಂಡ್ರಲ್ಲ, ನಮ್ಮಿಂದ ನಿಮಗೇನು ಉಪಯೋಗ ಆಯಿತು?
ಹೌದು ಸರ್. ಸರ್, ನನಗೆ ಮೊದಲೇ ಅಣಬೆ ಬೆಳೆ ಗೊತ್ತಿರಲಿಲ್ಲ, ಬರೀ ತಿಂತಿದ್ವಿ ಅಷ್ಟೇ.
ಸರಿ.
ಬೇಸಿಗೆಯಲ್ಲೂ ತಿನ್ಬೋದು ಅಂತ ಗೊತ್ತಾಗಿರೋದು ನಿಮ್ಮದು ಯೂಟ್ಯೂಬ್ ಪ್ರೋಗ್ರಾಮಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಎಲ್ಲ ನೋಡಿದ್ಮೇಲೆ ನಮಗೆ ಗೊತ್ತಾಗಿದ್ದು ಬೇಸಿಗೆ ಟೈಮಲ್ಲೂ ಅಣಬೆ ತಿನ್ಬೋದಾ ಅಂತ.
ಹ್ಞೂ
ಆವಾಗ ನಾನು ನಮ್ಮ ತಮ್ಮ ಮತ್ತೊಬ್ಬರು ಇದ್ದಾರೆ, ನಮ್ಮ ಚಿಕ್ಕಪ್ಪನ ಮಗ, ಅವರಿಬ್ಬರು ಸೇರಿ ನಿಮ್ಮ ಯೂಟ್ಯೂಬೆಲ್ಲ ಯೂಟ್ಯೂಬ್ ವೀಡಿಯೋಸ್ ನೋಡಿ ಆವಾಗ ಬಂದು ನಿಮ್ಮ ಹತ್ರ ಟ್ರೈನಿಂಗ್ ತೊಗೊಳಕ್ಕೆ ಬಂದಿರೋದು ನಾವು.
ಸರಿ. ಇದುವರೆಗೂ ನೀವು ಸ್ಟಾರ್ಟ್ ಮಾಡಿದ್ರಿ ನವಂಬರ್ ತಿಂಗಳಿಂದ ಒಂದು ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಇದುವರೆಗೂ ನೀವು ಅಣಬೆಯನ್ನು ಸ್ಟಾರ್ಟ್ ಮಾಡಿದ್ರಿ, ಈ ಅಣಬೆಯಲ್ಲಿ ಲಾಭವನ್ನು ಜಾಸ್ತಿ ಕಂಡಿದ್ರೆ ಜಾಸ್ತಿ ಕಷ್ಟನೇ ಕಂಡಿರೋದ ಇನ್ನು ಇದುವರೆಗೂ?
ಹೌದು ಹೌದು ಸರ್. ಸರ್, ಒಂದು ಕೆಲಸ ಅಂತ ಬಂದಮೇಲೆ ಕಷ್ಟ ಇದ್ದೇ ಇರುತ್ತೆ ಸರ್. ಆ ಕಷ್ಟ ನಿಭಾಯಿಸ್ಕೊಂಡು ಹೋದ್ಮೇಲೆ ಅದು ಲಾಭ ನಮಗೆ ಗೊತ್ತಾಗುತ್ತೆ.
ಸರಿ.
ನಾವು ಆ ಲಾಭನ ತಗೊಂಡಿದ್ದೀನಿ ಅಂತ ಅನಿಸುತ್ತೆ.
ಈಗ ನಮ್ಮಲ್ಲಿ ಕೆಲವು ಜನಕ್ಕೆ ಏನು ಅನ್ಸುತ್ತಂದರೆ ಅಣಬೆ ಕೃಷಿ ತುಂಬ ಕಷ್ಟ, ಸೊ ಅಣಬೆ ಕೃಷಿ ಮಾಡಿ ಮಾರ್ಕೆಟಿಂಗ್ ಇಲ್ಲ, ಮತ್ತೊಂದಿಲ್ಲ, ಮುಗ್ದೊಂದಿಲ್ಲ ಅನ್ನೋ ವಿಚಾರಗಳು ಬರ್ತವೆ.
ಹೌದು ಸರ್.
ಸೊ ನಿಮ್ಮ ಅನಿಸಿಕೆ ಏನು?
ಅಣಬೆ ಇವಾಗ ನಾ ಫಸ್ಟಿಗೆಲ್ಲ ಹೋದಾಗ ಫಸ್ಟಿಗೆಲ್ಲ ಬೆಳೆದಿರೋದು ನಾ ಮನೇಲೇ ತಿಂದು ಖಾಲಿ ಮಾಡಿದೆ ಒಂದು ವಾರ.
ಹ್ಞೂ
ಆಮೇಲೆ ನಾ ಉಳ್ದಿದ್ದು ಏನು ಮಾಡಬೇಕು ಅಂತ ಯೋಚನೆ ಬಂತು. ಆಮೇಲೆ ಪಕ್ಕದ ನಮ್ಮೂರಲ್ಲೇ ತಗೊಳಕ್ಕೆ ಹೇಳಿದೆ ನಾನು. ಆವಾಗ ಈ ಅಣಬೆನ ಅಂತ ಯೋಚನೆ ಮಾಡಿದ್ರು. ಆಮೇಲೆ ಇದು ವರ್ಕೌಟ್ ಆಗಲ್ಲ, ನಾನು ಹೋಗಿ ಅವ್ರನ್ನ ಕೇಳೋದು. ನಾನೇ ಇವಾಗ ಮೀನು ಮಾರೋ ರೀತೀಲಿ ನಾನೇ ಬೈಕಲ್ಲಿ ಹಾಕ್ಕೊಂಡು ಎಲ್ಲ ಏರಿಯಾಕ್ಕೂ ಸುತ್ತಾಡೋಕ್ಕೆ ಅವ್ರಿಗೆ ನಾನೊಂದು A4ದಿದ್ದು ಒಂದು ಪಾಂಪ್ಲೆಟ್ ಮಾಡ್ಕೊಂಡಿದ್ದೀನಿ. ಆದರೆ ಇದ್ರದ್ದು ಉಪಯೋಗ ಏನು, ತಿಂದರೆ ಹೆಂಗಿದೆ, ಚೆನ್ನಾಗಿರುತ್ತೆ, ಯಾವ ಥರ ಇರುತ್ತೆ ಎಲ್ಲ ಡೀಟೇಲಾಗಿ ಹೇಳಿ ಆಮೇಲೆ ಮಾರಿ ಬರ್ತೀನಿ ಅವ್ರಿಗೆ.
ಹ್ಞೂ
ಆವಾಗ ಇವಾಗ ಅವರೇ ಫೋನ್ ಮಾಡಿ ನಮ್ಮ ಹತ್ರ ತಗೊಳ್ತಾರೆ. ಫಸ್ಟಿಗೆಲ್ಲ ಈ ಅಣಬೆ ತಿಂದರೆ ಏನೋ ಏನೋ ಅಂತ ಅನುಮಾನ ವ್ಯಕ್ತಪಡಿಸ್ತಾಯಿದ್ರು.
ಸರಿ.
ಇವಾಗೆಲ್ಲ ಚೆನ್ನಾಗಿದೆ ಸರ್.
ಪ್ರಶಾಂತ್ ಅವರೇ, ಮೊದಲಿಗೆ ನೀವು ಸ್ಟಾರ್ಟ್ ಮಾಡಿದಾಗ ಅಣಬೆ ಕೃಷಿ ಮಾರ್ಕೆಟಿಂಗ್ ಹೆಂಗಿತ್ತು, ಇವಾಗ ಏನು ಅನುಭವ ಕಂಡಿದ್ದೀರಿ ಅಣಬೆ ಕೃಷಿ ಮಾರ್ಕೆಟಿಂಗಲ್ಲಿ?
ಅದೇ ಸರ್, ಫಸ್ಟಿಗೆಲ್ಲ ತಗೊಳಕ್ಕೆ ಹಿಂಜರಿತಾ ಇದ್ದರು.
ಸರಿ,
ಇವಾಗೆಲ್ಲ ಅಣಬೆ ರುಚಿ ಗೊತ್ತಾದ್ಮೇಲೆ, ಅಣಬೆ ಉಪಯೋಗ ಗೊತ್ತಾದ್ಮೇಲೆ ಎಲ್ಲ ಅವರಾಗೆ ಫೋನ್ ಮಾಡಿ ತಗೊಳ್ತಾರೆ. ಇವತ್ತು ಬೆಳಗ್ಗೆನೂ ಅಷ್ಟೇ ಅವರಾಗೆ ಫೋನ್ ಮಾಡಿ ತಗೊಂಡು ಹೋದರು. ಇವತ್ತಿಂದು ಎಲ್ಲ ಕ್ಲಿಯರ್ ಆಯಿತು. ಇನ್ನು ನಾಳೆದೇ ಇನ್ನು ಕೊಡೋದು.
ಖಾಲಿ ಆಯಿತು. ಓಕೆ. ಇವಾಗ ವೀಕ್ಷಕರೇ, ನಾವು ಇಲ್ಲಿ ಬಂದಿರೋ ಕಾರಣ ಇಷ್ಟೇ. ಸೊ ಪ್ರಶಾಂತ್ ಅವರು ನಂಗೆ ಲಾಸ್ಟ್ ಟೈಮ್ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಇಂಥಲ್ಲಿ ಏನೋ ನನಗೆ ಸ್ವಲ್ಪ ಇನ್ಫೆಕ್ಷನ್ ಆಗ್ತಿದೆ ಅನ್ನೋ ಕಾರಣಕ್ಕೆ ನಾವು ಫಾರ್ಮ್ ವಿಸಿಟ್ ಮಾಡಕ್ಕೆ ಬಂದ್ವಿ. ಆ್ಯಕ್ಚುಲಿ ನಾವು ಯಾರು ಫಾರ್ಮ್ ವಿಸಿಟ್ ಮಾಡಲ್ಲ, ಕೆಲವೊಂದು ವಿಚಾರದಲ್ಲಿ ಮಾತ್ರ ಫಾರ್ಮ್ ವಿಸಿಟಿಗೆ ಬರ್ತೀವಿ. ಸೊ ಈಗ ನಾವು ಬರಲೇಬೇಕಂತ ಸಮಯ, ಯಾಕಂದರೆ ಈಗ ಆಲ್ರೆಡಿ ಒಬ್ಬರು ರೈತರು ಬೆಳೀತಿದ್ದಾರೆ, ಏನೋ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಅಲ್ಲಿಂದ ಬಂದು ಏನೋ ಒಂದು ರೆಸ್ಪಾಂಡ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಬಂದಿದ್ದೀನಿ. ಸೊ ಇಲ್ಲಿ ತಿಳ್ಕೊಬೋದು ಅವರಿಂದನೇ. ಈಗಂದರೆ ನಮಗೆ ಲಾಸ್ಟ್ ಟೈಮ್ ಕೆಲವೊಬ್ರು ಹೇಳಿದ್ರು, ನಿಮ್ಮಲ್ಲಿ ಟ್ರೈನಿಂಗ್ ತೊಗೊಂಡವ್ರು ಎಷ್ಟು ಜನ, ಟ್ರೈನಿಂಗ್ ತೊಗೊಂಡಾದ್ಮೇಲೆ ಬೆಳೀತಿರೋರು ಎಷ್ಟು ಜನ ಅಂತ ಕೆಲವೊಂದು ರೆಸ್ಪಾನ್ಸ್ ನಮಗೆ ಬಂದಿದ್ದಾವೆ. ಸೊ ಹಂಗಾಗಿ ಇವತ್ತಿನಿಂದ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ಯಾರು ಟ್ರೈನಿಂಗ್ ತಗೊಂಡಿರ್ತಾರೆ, ಟ್ರೈನಿಂಗ್ ತಗೊಂಡು ದೊಡ್ಡ ಮಟ್ಟದಲ್ಲಿ ಒಂದು 5ರಿಂದ 5 kg ಮೇಲ್ಪಟ್ಟು ಯಾರು ಬೆಳೀತಿರ್ತಾರೆ ದಿನಕ್ಕೆ, ಸೊ ಅಂಥವ್ರ ಹತ್ರ ಹೋಗಿ ನಾವು ಯೂಟ್ಯೂಬ್ ವೀಡಿಯೋ ಮಾಡಿಕೊಂಡು ಸೊ ಅವ್ರದ್ದೇನು ಅನಿಸಿಕೆನೋ ಏನು ಎಂತನೋ ತಿಳ್ಕೊಂಡು ಸೊ ಮುಂದುವರಿಬೇಕು ಅಂತ ಒಂದು ಇದ್ರ ಮೇಲೆ ನಡೆಸ್ತಾ ಇದ್ವಿ. ಸೊ ಅವ್ರ ಅನಿಸಿಕೆನ ನಿಮ್ಗೇನೋ ಇತ್ತು ಅಂದರೆ ಅವ್ರ ನಂಬರ್ನ ಕೆಳಗಡೆ ಕೊಟ್ಟಿರ್ತೀನಿ, ಅವ್ರ ನಂಬರ್ಗೆ ಫೋನ್ ಮಾಡಿ ನೀವು ಅವ್ರ ಅನಿಸಿಕೆನ ತಿಳ್ಕೊಬೋದು. ಇನ್ನೊಂದೇನೆಂದರೆ ನಿಮಗೇನಾದ್ರು ಸರೌಂಡಿಂಗಲ್ಲಿ ಅಣಬೆ ಬೇಕು ಅಂದರೆ, ಈಗ ಮದುವೆ ಕಾರ್ಯಕ್ಕೋ ಮತ್ತೊಂದು ಇದಕ್ಕೋ ಅಣಬೆಗಳು ಬೇಕು ಅಂದರೆ ಸೊ ಹೋಲ್ಸೇಲಾಗಿ ಕೂಡ ಅವ್ರು ಕೊಡ್ತಾರೆ. ಕೊಡ್ತೀರಾ ಪರ್ಮಿಷನ್?
ಹಾಂ, ಕೊಡ್ತೀನಿ sir.
Okay okay, thank you. ವೀಕ್ಷಕರು ನೋಡ್ಬೋದು, ಇಲ್ಲಿ ಪ್ರಶಾಂತ್ ಅವ್ರು ಮಾಡಿರೋ ಶೆಡ್ಡನ್ನು ನೋಡ್ಬೋದು. ಸೊ ಸ್ಟಾರ್ಟಿಂಗಲ್ಲಿ ಸಣ್ಣ ಮಟ್ಟದಲ್ಲೇ ಒಂದು 2 kg 3 kg ಬೆಳೀತಾ ಇವಾಗ 5 kg ತಲುಪಿದ್ದಾರೆ. 5 kg ತಲುಪಕ್ಕೆ ಅವ್ರು ಟೈಮ್ ತಗೊಂಡಿದ್ದು ಎಷ್ಟೊಂದು 3-4 ತಿಂಗಳು.
3-4 ತಿಂಗಳು ಸರ್.
ಹಾಂ, 3-4 ತಿಂಗಳಲ್ಲಿ 5-6 kg ಬೆಳೆಯೋ ಸ್ಟೇಜಿಗೆ ಬಂದಿದ್ದಾರೆ. ಸೊ ಮುಂದಕ್ಕೆ ಅದು 10 kgನ ಆಗ್ಬೋದು, 20 kgನ ಆಗ್ಬೋದು, 50 kgನ ಆಗ್ಬೋದು. ಸೊ ಅನ್ನೋ ರೇಂಜಲ್ಲಿ ಫಾರ್ಮ್ನ ಇಷ್ಟು ದೊಡ್ಡದಾಗಿ ಬಿಲ್ಡ್ ಮಾಡಿದ್ದಾರೆ. ಸೊ ಅವ್ರು ಹೇಳೋದೇನಂದ್ರೆ ಅವ್ರ ಪ್ರಕಾರ ಇವಾಗ ನಾವು ಸ್ಟಾರ್ಟ್ ಮಾಡೋದೇ ಮಾಡ್ತೀವಿ, ಏನಾಗುತ್ತಾಗಲಿ ಅನ್ನೋ ಕಾರಣ ಅವ್ರದ್ದು. ನಮ್ದು ಹೆಂಗೆ ಅಂದರೆ ಸ್ಟಾರ್ಟ್ ಮಾಡೋದು ಮಾಡ್ತೀವಿ, ಸಣ್ಣ ಮಟ್ಟದಲ್ಲೇ ಸ್ಟಾರ್ಟ್ ಮಾಡಿರಿ, ಮುಂದೆ ಏನೋ ಆಗಬಾರ್ದು ಅನ್ನೋದು ನಮ್ಮದು. ಸೊ ಹಂಗಾಗಿ ಇಷ್ಟು ದೊಡ್ಡ ಫಾರ್ಮ್ನ ಮಾಡಿದ್ದಾರೆ, ಮುಂದಕ್ಕೆ ಚೆನ್ನಾಗಿ ನಡೀತದೆ ಅನ್ಕೊಂಡಿದ್ದೀನಿ. ಯಾಕಂದರೆ ಅವ್ರಿಗೆ ಲೋಕಲ್ ಮಾರ್ಕೆಟೇ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಹೆಚ್ಚು ಕಮ್ಮಿ ನಾವು ಅನ್ಕೊಂಡಿದ್ದು ಲೋಕಲಲ್ಲಿ ಮಾರ್ಕೆಟು ಕಡಿಮೆ ಬೇಡಿಕೆ ಇರುತ್ತೆ ಅನ್ಕೊಂಡಿದ್ವಿ, ಅವ್ರು ಸ್ಟಾರ್ಟ್ ಮಾಡಿದಾಗ ಹಾಗೆ ಅನ್ಕೊಂಡಿದ್ರಂತೆ. ಸೊ ಬರ್ತಾ ಬರ್ತಾ ಈಗ ಅವ್ರಿಗೆ ಕೊಡೋಕ್ಕಾಗ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಹೇಳ್ತಿದ್ದಾರೆ ಅವರು. ಸೊ ನೋಡ್ಬೋದು.
ಇವಾಗೆಲ್ಲ ಪಾಸಿಟಿವ್ ತಗೊಳ್ತಾ ಇದ್ದಾರೆ ಸರ್.
ಜಾಸ್ತಿ ಸರ್.
ಹೌದು, ಒಂದು ಸಲ ಟೇಸ್ಟ್ ಮಾಡಿದವರು ಅವರೇ ಫೋನ್ ನಂಬರ್ ತಗೊಂಡು ಕರ್ಸ್ಕೊಂಡು ತಗೊಂಡು ಫೋನ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ ಅವರೇ.
ಹ್ಞೂ, ಒಳ್ಳೆಯದು.
ಹಾಂ,
ಪ್ರಶಾಂತ್ ಅವ್ರು ಏನು ಹೇಳ್ತಾರೆ ಕೇಳಿ, ಸ್ಟಾರ್ಟಿಂಗಲ್ಲಿ ಅವ್ರ ಹತ್ರ ಮಶ್ರೂಮ್ ತಗೊಂತಿರ್ಲಿಲ್ಲ ಅಂತೆ. ಸೊ ಇವಾಗ ಅವ್ರು ಕೊಡೋಕೆ ಮನೆಯವ್ರಿಗೂ ಹೋಗೋದೇ ಬೇಡ, ಅವರೇ ಫೋನ್ ಮಾಡಿ ಕರ್ಸ್ಕೊಂಡು ತಗೊಂಬಂದು ಕೊಡ್ರಿ ಅಂತ ಹೇಳ್ತಾರಂತೆ.
ಅದೇ ನಾನು ಡೈಲಿ ಬೆಳಗ್ಗೆ ತಗೊಂಡು ಹೋಗ್ತೀನಿ ಮಾರೋಕ್ಕೆ ಅಂತ.
ಹ್ಞೂ,
ಅದು ಮಾರೋಕ್ಕೆ ಅಂತ ತಗೊಂಡು ಹೋದಾಗ ಹೆಚ್ಚು ಕಡಿಮೆ ಇವಾಗ ನಾನು ವಾರದಲ್ಲಿ 2 ಇಲ್ಲ 3 ದಿನ ಮಾತ್ರ ಮಾರಕ್ಕೆ ತಗೊಂಡು ಹೋಗೋದು. ಇಲ್ಲಾಂದರೆ ಬೆಳಗ್ಗೆನೇ ಖಾಲಿ ಆಗಿರುತ್ತೆ, ಇಲ್ಲ ಸಂಜೆನೇ ಖಾಲಿ ಆಗಿಬಿಡುತ್ತೆ.
ಅಲ್ಲಿ ಇಲ್ಲಿ ಬಂದೇ ತೊಗೊಂಡು ಹೋಗ್ತಾರೆ.
ಇಲ್ಲೇ ಬಂದೇ ತಗೊಂಡು ಹೋಗ್ತಾರೆ, ಇಲ್ಲಾಂದರೆ ಫೋನ್ ಮಾಡ್ತಾರೆ, ನಾನೇ ಇಲ್ಲೇ ಸುತ್ತಮುತ್ತ ಊರಲ್ಲೇ ಲೋಕಲ್ ಯಾವುದೋ ನಾನೇ ಕೊಟ್ಟು ಬರ್ತೀನಿ ಹೋಗಿ.
ಸರಿ, 40 by 20 ಅಂದ್ರಲ್ಲ ಬರುತ್ತೆ, 40 by 20.
ಹೌದು ಸರ್. ಹಾಂ
ಇದು ಕನ್ಸ್ಟ್ರಕ್ಷನ್ಗೆ ಎಷ್ಟು ಬಂತು ನಿಮ್ಮದು ಖರ್ಚು?
ಸರ್, ಹೆಚ್ಚು ಕಡಿಮೆ 1.5 ಲಕ್ಷ ಸರ್.
1.5 ಲಕ್ಷ.
ಹ್ಞೂ,
ನಾರ್ಮಲಿ ಫಾರ್ಮ್ನ ನೋಡ್ಬೋದು, ಎಲ್ಲದು ಐರನ್ ಕಂಟೆಂಟೆಲ್ಲ ಮಾಡಿರೋದು. ಐರನ್ ಎಲ್ಲ ಮಾಡಿರೋ ಕಾರಣಕ್ಕೆ 1-1.5 ಲಕ್ಷ ಬರುತ್ತೆ.
ಹೌದು ಹೌದು ಸರ್.
ಸೊ ನಾರ್ಮಲಿ ನಾವು ಬಿದಿರು ಕೋಲು ಮತ್ತೊಂದೇನೋ ನಾನು ಸಿಗೋ ರಾ ಮೆಟೀರಿಯಲ್ ಯೂಸ್ ಮಾಡಿ ಮಾಡ್ತಂದ್ರೆ ಒಂದು 70-80 ಸಾವಿರದಿಂದ ನಾವು ಮಾಡ್ಬೋದು ಇದನ್ನು 70-80 ಸಾವಿರಕ್ಕೂ ಮಾಡ್ಬೋದಾ?
ಹೌದು ಸರ್, ಮಾಡ್ಬೋದು ಮಾಡ್ಬೋದು.
ಸೊ ಅಷ್ಟಿಂದ ಸಣ್ಣ ಪ್ರಮಾಣದಿಂದ ಹೋಗ್ಬೋದು. ಇಲ್ಲ ಇರೋ ನನಗೆ ಆಲ್ರೆಡಿ ನಮ್ಮ ತೋಟ ಗೀಟ ಐತೆ ಅದ್ರಲ್ಲಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅದರಲ್ಲೇ ಮಾಡ್ತೀನಂದ್ರೆ ಸೊ ಹಂಗೂ ಕೂಡ ಮಾಡ್ಬೋದು.
ಪ್ರಶಾಂತ್ ಅವರೇ, ಡೈಲಿ 5-6 ಕೆಜಿ ತೆಗಿತಿದ್ದೀನಿ ಅಂದ್ರಿ, ಲೋಕಲ್ ಸೇಲ್ಸೆ ಸಾಕು ಅಂದ್ಕೊಂಡ್ರಿ.
ಸರ್. ಹೌದು ಸರ್. ಹೌದು ಹೌದು
ಮುಂದಕ್ಕೆ ದೊಡ್ಡದು ಮಾಡೋದು ಇದೆಯಾ ಮನಸ್ಸಲ್ಲಿ?
ಸರ್. ಇದು ದೊಡ್ಡದು ಮಾಡೋದಿದೆ, ಎಲ್ಲ ಚೆನ್ನಾಗಾಯ್ತು ಅಂದರೆ ಮಾಡೇ ಮಾಡ್ತೀನಿ ಸರ್.
ಹ್ಞೂ, ಒಳ್ಳೆಯದು.
ಹಾಂ
ಇವಾಗ ಮೊದಲಿಂದ ಇವಾಗೂ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಹಾಂ ಇದೆ ಸರ್, ಇದೆ.
ಸ್ಟಾರ್ಟಿಂಗಲ್ಲಿ ಒಂದು ಹೋಪ್ ಇಟ್ಕೊಂಡು ಬಂದಿರ್ತೀರಿ ನಮ್ಮ ಹತ್ರ ಏನೋ ಮಾಡಬೇಕು ಅಂತೇಳಿ.
ಹೌದು ಸರ್. ಇಲ್ಲ, ಫಸ್ಟಿಗೆ ನಾವು ಕಸ್ಟಮರ್ದು ಮೈಂಡ್ ಸೆಟ್ಟೆಲ್ಲ ನೋಡಿದಾಗ ಅಯ್ಯೋ ನಾವು ಯಾಕಾರು ಮಾಡಿದ್ವಿ ಅನಿಸ್ಬಿಟ್ಟಿತ್ತು ಒಂದೊಂದು ಸಲ.
ಹ್ಞೂ,
ಆಮೇಲೆ ನಾವು ಜನರಿಗೆ ತಿಳಿಸಿ ಹೇಳಿ ಒಂದು ಸಲ ಸ್ಯಾಂಪಲ್ಗಂತ ಕೊಟ್ಟು ನಾನು ಇದು ಕೊಟ್ಟು ಬಂದಿದ್ದೀನಿ. ಹಾಗೆ ಫ್ರೀಯಾಗೆ ತುಂಬ ಜನರಿಗೆ ಕೊಟ್ಟು ಬಂದಿದ್ದೀನಿ, ನೀವು ಟೇಸ್ಟ್ ನೋಡಿ ಆಮೇಲೆ ನೀವು ದುಡ್ಡು ಕೊಡಿ ಅಂತ ಹೇಳಿ.
ಓಕೆ.
ಅಂಥ ಕಸ್ಟಮರು ಇದ್ದಾರೆ. ಅಂಥವರೆಲ್ಲ ಇವಾಗ ಆವಾಗ ವಾರದಲ್ಲಿ 2 ಸಲ 3 ಸಲ ತಗೊಳ್ತಾರೆ ಅವ್ರು.
ನೋಡಿ, ಅವ್ರು ಪ್ರಶಾಂತ್ ಅವ್ರ ಅನಿಸಿಕೆ ಏನಂದ್ರೆ ಸ್ಟಾರ್ಟಿಂಗಲ್ಲಿ ನಮಗೂ ಕೂಡ ಸ್ಟ್ರಗಲ್ ಆಯಿತು, ಇವಾಗ ನೀಟಾಗಿ ನಡೀತಿದೆ, ಮುಂದಕ್ಕಿನ್ನೂ ದೊಡ್ಡದಾಗಿ ಮಾಡ್ತೀನಿ ಅನ್ನೋ ಅನುಭವ ಅವ್ರದ್ದು. ಸೊ ಇದೇ ರೀತಿ ಯಾರಾದರೂ ಮುಂದೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋರಿದ್ರೆ ಅವ್ರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಲೋಕಲಲ್ಲಿ ಅವರು ಕೂಡ ನಿಮ್ಗೆ ಹೇಳ್ಕೊಡೋದು ಮಾಡೋದು ಮಾಡ್ತಾರೆ. ಸೊ ಅವ್ರ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರಶಾಂತ್ ಅವರ ಬೈ ಪ್ರಾಡಕ್ಟ್ಸ್ ಕಡೆ ಒಲವಿದೆಯಾ ಬರೋದು ಮುಂದಕ್ಕೆ?
ಅದೇ ಸರ್, ಇವಾಗ ಪ್ರೊಡಕ್ಷನ್ ಜಾಸ್ತಿ ಆದಾಗ ಮಾಡ್ಬೋದು ಅಂದ್ಕೊಂಡಿದ್ದೀನಿ ಸರ್.
ಓಕೆ, ಒಳ್ಳೆಯದು. ವೀಕ್ಷಕರೇ, ಇಷ್ಟ ಒಬ್ಬನಿಗೆ, ಒಬ್ಬ ರೈತನಿಗೆ ಏನೋ ಮಾಡಬೇಕು, ಒಬ್ಬ ವ್ಯಕ್ತಿಗೆ ಏನೋ ಮಾಡಬೇಕು ಅಂದರೆ ಧೈರ್ಯ ಗೆಡದೆ, ಅಂದರೆ ನಾವು ಯಾವತ್ತೂ ಹಿಂಜರಿದೆ ಒಂದು ಏನೋ ಮಾಡ್ತೀವಿ ಅನ್ನೋ ಕಾರಣ ಇವರು. ಸೊ ನೋಡ್ಬೋದು, ಇವತ್ತು ಅವರು ಸ್ಟಾರ್ಟ್ ಮಾಡಿಲ್ಲ ಅಂದರೆ ನಮ್ಮ ಲಾಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲೇ ಆ ಥರ ಮಾಡ್ಕೊಂಡು ಬಿಟ್ಟಿದ್ರು, ಅವ್ರ ಮನಸ್ಸಿದ್ದು ಅವ್ರು ಕೆಡ್ಸ್ಕೊಂಡು ಬಿಟ್ಟಿದ್ರು, ಆಗಲ್ಲ ಅಂತ ಕೂತ್ಕೊಂಡಿದ್ರಂದ್ರೆ ಇಷ್ಟೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಸ್ವಲ್ಪ ಧೈರ್ಯ ತಗೊಂಡು ಮಾಡಿದವಾಗ ಏನೇನೋ ಮಾಡ್ಬೋದು ಅನ್ನೋದು ಈ ಪ್ರಶಾಂತ್ ಅವ್ರು ನೋಡಿ ಕಲಿಬೋದು ಇವಾಗ. ಸೊ ಯಾರಾದರೂ ಮಾಡ್ತೀನಿ ಅನ್ನೋರು, ಸೊ ಅವ್ರದ್ದು ಒಂದೇನು ನಂಬರ್ ಹಾಕಿರ್ತೀನಿ, ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಸೊ ಅವ್ರ ಹತ್ರನೂ ಎನ್ಕ್ವೈರಿ ಮಾಡ್ಬೋದು. ಸೊ ಇಷ್ಟೇ ಕೇಳ್ಕೊಳೋದು. ದೇವ್ರ ಹತ್ರ ಒಳ್ಳೇದಾಗಲಿ ಪ್ರಶಾಂತ್ ಅವ್ರಿಗೆ.
Okay
ಮುಂದೆ ಏನಿದೆ ಈ ಫಾರ್ಮು ಏನು 100 ಬ್ಯಾಗ್ 200 ಬ್ಯಾಗ್ ಕಾಣ್ತಿದ್ದಾವೆ, 500 1000 ಬ್ಯಾಗಿಗೆ ರೇಂಜಿಗೆ ಬೆಳೀಲಿ, ದೊಡ್ಡದಾಗಲಿ.
okay
ನಮ್ಮ ಕಡೆಯಿಂದ ಇನ್ನೂ ಏನು ಹೆಲ್ಪ್ ಆಗುತ್ತೆ ಹೆಲ್ಪ್ ಮಾಡಿಕೊಡ್ತೀವಿ.
okay sir.
So ಏನೇ ಕಂಡೀಷನ್, ಎವ್ರಿ ಕಂಡೀಷನ್ ಇದ್ರೂ ನಮಗೆ ಫೋನ್ ಮಾಡಿ ನಾವು ಮಾತಾಡ್ತೀವಿ.
Okay, thank you.